ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Flavor Stories by Deepa ಚಾನಲಿಗೆ. ಈ ವಿಡಿಯೋನ ಒಂದು ಚಿಕ್ಕದಾದ ಪ್ರೇರಣೆಯಿಂದ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಜೀವನದಲ್ಲಿ ನಮಗೆ ಆಪರ್ಚುನಿಟೀಸ್ ಲೇಟಾಗಿ ಬರ್ಬೋದು, ಆದರೆ we should never lose hope ಅಂತ ಹೇಳ್ತಾ ಇವತ್ತು Mushroom Pulao ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ. ಮಶ್ರೂಮ್ ಪಲಾವ್ಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ನೋಡೋಣ. 3 ಪ್ಯಾಕೆಟ್ ಮಶ್ರೂಮ್ ತೊಗೊಂಡಿದ್ದೀನಿ, ಚೆನ್ನಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಮಸಾಲೆಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್: ಬ್ಯಾಡಗಿ ಮೆಣಸಿನ್ಕಾಯಿ, 3 ಈರುಳ್ಳಿ, ಒಂದೆರಡು ತೆಂಗಿನಕಾಯಿ ಚೂರು, ಒಂದು ಶುಂಠಿ, ಟೊಮೊಟೊ ಹಣ್ಣು ಮತ್ತು 2 ಬೆಳ್ಳುಳ್ಳಿ, 7 ಹಸಿಮೆಣಸಿನ್ಕಾಯಿ, ಒಂದು ಇಡೀ ಪುದೀನ, ಒಂದು 4 ಏಲಕ್ಕಿ, 2 ಅನಾನಸ್ ಹೂವು, ಒಂದು 7 ಮರಾಠಿ ಮೊಗ್ಗು, ಒಂದು ಚಕ್ಕೆ, 3ರಿಂದ 4 ಲವಂಗ ತೊಗೊಂಡ್ರೆ ಸಾಕು. ಲಾಸ್ಟ್ ಇಂಗ್ರೀಡಿಯೆಂಟ್ 2 ಸ್ಪೂನ್ ಗಸಗಸೆ. ಇವಾಗ ಕುಕ್ಕರಿಗೆ 120 ಗ್ರಾಮ್ಸ್ ಆಫ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಕಾದ್ಮೇಲೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ತೆಂಗಿನಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಬೇಕು. ಇವಾಗ ಇದು ಫ್ರೈ ಆಗ್ತಿದ್ದ ಹಾಗೆ ಮಿಕ್ಸಿ ಜಾರಿಗೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಗಸಗಸೆ ಹಾಕ್ಕೊಂಡು ರುಬ್ಕೋಬೇಕು. ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಳ್ಳೋದು ಸ್ವಲ್ಪ ಕಲರ್ ಬರಲಿ ಅಂತ ಈ ಥರ. ಇವಾಗ ಫ್ರೈ ಆಗಿರೋ ಮಸಾಲಾನ ಇದಕ್ಕೆ ಹಾಕ್ಕೊಬೇಕು. ಹಾಕ್ಕೊಂಡು ಮತ್ತೆ ರುಬ್ಕೊಬೇಕು. ಮಸಾಲೆ ಎಲ್ಲ ರುಬ್ಕೊಂಡ್ಮೇಲೆ ಕುಕ್ಕರಿಗೆ ಒಂದು 100ರಿಂದ 80 ಗ್ರಾಮಷ್ಟು ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಏಲಕ್ಕಿ, ಅನಾನಸ್ ಹೂವು ಹಾಗೂ ಚಕ್ಕೆ, ಮರಾಠಿ ಮೊಗ್ಗು, ಲವಂಗ ಮತ್ತು ಪುದೀನ ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಇದ್ರ ಜೊತೆಗೇ ಮಶ್ರೂಮ್ ಕೂಡ ಹಾಕ್ಕೋಬೇಕು. ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ ಏನು ಹಾಕ್ಕೊಂಡು ನಾವು ರುಬ್ಕೊಂಡಿದ್ವಿ ಅದನ್ನು ಮಶ್ರೂಮ್ಗೆ ಹಾಕಬೇಕು. ಮತ್ತು ಟೊಮೊಟೊ ಹಣ್ಣು ಕೂಡ ರುಬ್ಕೊಂಡು ಮಶ್ರೂಮ್ಗೆ ಹಾಕಿ ಚೆನ್ನಾಗಿ ಬಾಡಿಸ್ಬೇಕು. ಸ್ವಲ್ಪ ನೀರು ಬಿಟ್ಟಿರುತ್ತೆ, ಯಾಕಂದರೆ ಟೊಮೊಟೊ ಹಣ್ಣು ಸ್ವಲ್ಪ ನೀರು ಬಿಡುತ್ತೆ. ಮಸಾಲೆ ಎಲ್ಲ ಹಾಕಾದ್ಮೇಲೆ ಇವಾಗ ಒಂದು 3 ಟೇಬಲ್ ಸ್ಪೂನ್ ಆಫ್ ಮೊಸರು ಹಾಕ್ಕೋಬೇಕು ಇದಕ್ಕೆ. ಮೊಸರು ಹಾಕ್ಕೊಂಡು ಮತ್ತೆ ಸ್ವಲ್ಪ ಚೆನ್ನಾಗಿ ಕಲಸಿ ಕುದಿಯೋಕೆ ಬಿಡಬೇಕು ಒಂಚೂರು. ಸೊ ಮಶ್ರೂಮ್ಗೆ ಮಸಾಲೆ ಹಿಡಿಬೇಕು. ಅಷ್ಟರಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ, ಜೀರಾ ರೈಸ್ ಇದು. ಒಂದು 5 ಟೈಮ್ಸ್ ತೊಳ್ಕೊಳ್ಬೇಕು ರೈಸ್ನ ನೀರಲ್ಲಿ. ಆಮೇಲೆ ಅದನ್ನು ಕುಕ್ಕರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು.
ಮತ್ತು ಇವಾಗ 2 ಗ್ಲಾಸ್ ಅಕ್ಕಿಗೆ 3.5 ಗ್ಲಾಸ್ ನೀರು ಹಾಕ್ಕೋಬೇಕು. ಸ್ವಲ್ಪ ಕುದ್ಮೇಲೆ ಕುಕ್ಕರ್ನ ಕ್ಲೋಸ್ ಮಾಡಿ ಒಂದು 3 ವಿಷಲ್ ಬರೋ ತನಕ ಬಿಟ್ಟು ನಾನು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಸೊ ಫೈನಲಾಗಿ ಮಸಾಲ ಎಲ್ಲ ಮೇಲೆ ಬಂದಿರುತ್ತೆ. ಅದನ್ನು ನಾವು ನೀಟಾಗಿ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಬೇಕು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ನೀವು ಡೆಫಿನೆಟ್ಲಿ ಮನೇಲಿ ಟ್ರೈ ಮಾಡಬೇಕು ಈ ರೆಸಿಪಿನ. ಹೇಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಲೈಕ್, ಸಬ್ಸ್ಕ್ರೈಬ್ ಮಾಡಿ. Thank you for watching.